Hello, I am nine four eight one one five six five four zero, ಒಂಬತ್ತು ನಾಲ್ಕು ಎಂಟು ಹನ್ನೊಂದು ಐದು ಆರು ಐದು ನಾಲ್ಕು ಸೊನ್ನೆ. ಈಗ ನಿಮಗೆ ವಾರ್ಷಿಕ ಫಲಗಳ ಬಗ್ಗೆ ತಿಳಿಸ್ಲಿಕ್ಕಿದ್ದೇನೆ ಮೀನರಾಶಿಯವರಿಗೆ. ನೋಡಿ, ವಾರ್ಷಿಕ ಫಲಗಳನ್ನು ನಾನು ತಾಜಕದ ಕುಂಡಲಿಯಿಂದ ಹೇಳ್ತಾ ಇರೋದು. ಅದರಲ್ಲಿ ಮುಂಥಾ ಅನ್ನುವ ಒಂದು ವಿಶಿಷ್ಟ ಅಪ್ರಕಾಶಕ ಬಿಂದುವಿನಿಂದ ತಿಳಿಯಪಡಿಸ್ತೇನೆ. ತಾಜಕ ಅನ್ನುವುದು ಸೌದಿಯಿಂದ ಬಂದಂಥ ಅರ ಅರಬ್ ಕಂಟ್ರಿಯಿಂದ ಬಂದಂಥ ಒಂದು ಸೋಲಾರ್ ಸೂರ್ಯನ ಸಿದ್ಧಾಂತದ ಮೇಲೆ ನಿರ್ಮಾಣ ಮಾಡಿ ಮಾಡಿದಂಥ ಒಂದು ವಿಶಿಷ್ಟ ವಿಶ್ಲೇಷಣೆ. ಈಗ ವಾರ್ಷಿಕ ಜಾತಕವನ್ನು ಇಲ್ಲಿ ಹಾಕಿದ್ದೇನೆ. ಒಂದು ಒಂದು ಎರಡು ಸಾವಿರದ ಹತ್ತೊಂಬತ್ತು ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷ ಇಪ್ಪತ್ತಾರು ಸೆಕೆಂಡ್ ಬೆಂಗಳೂರಿನಲ್ಲಿ. ಧನುರ್ ಲಗ್ನ, ಲಗ್ನದಲ್ಲಿ ಸೂರ್ಯ ಮತ್ತು ಶನಿ, ಎರಡನೇ ಮನೆಯಲ್ಲಿ ಕೇತು, ಮಕರದಲ್ಲಿ ಕೇತು, ಮೀನದಲ್ಲಿ ಮಂಗಲ್, ರಾಹು ಕರ್ಕದಲ್ಲಿ, ಶುಕ್ರ ಮತ್ತು ಚಂದ್ರ ತುಲಾದಲ್ಲಿ, ಗುರು ಮತ್ತು ಬುಧ ವೃಶ್ಚಿಕದಲ್ಲಿ. ಇದನ್ನು both North Indian, C South Indian ಮತ್ತು ನಾರ್ತ್ ಇಂಡಿಯನ್ ಎರಡೂ ಕುಂಡಲಿನ ಹಾಕಿದ್ದೇನೆ. ಇದು ಇಲ್ಲಿ ನೋಡಿ, ಹದಿನಾರು ಡಿಗ್ರಿ ಸೂರ್ಯನ ಎಷ್ಟು ದಿನ, ಹದಿನಾರು ಡಿಗ್ರಿ ಹನ್ನೆರಡು ನಿಮಿಷ ನಲವತ್ತೆಂಟು ಪಾಯಿಂಟ್ ಎರಡು ಆರು ಸೆಕೆಂಡ್ಗಳಲ್ಲಿದ್ದಾನೆ ಧನುರಲ್ಲಿ, ಪೂರ್ವಾಷಾಢ ನಕ್ಷತ್ರ ಒಂದನೇ ಪಾದದಲ್ಲಿ. ಈಗ ನಮಗೆ ಅದು ಬೇಡ, ನಮಗೆ ಬೇಕಾಗುವುದು ಏನು ಗೊತ್ತೋ, ತಾಜಕ ಕುಂಡಲಿ. ತಾಜಕ ಕುಂಡಲಿಯನ್ನು ನಾನು ನೋಡಿ, ತಾಜಕ ಬಟನ್ ಇದೆ ಜಗನ್ನಾಥ ಹೋರದಲ್ಲಿ, ನಿಮ್ಗೆ ಗೊತ್ತಿದೆ. ತಾಜಕ ಬಟನನ್ನು ಒತ್ತಿದಾಗ ನಿಮಗೆ ತಾಜಕ ಕುಂಡಲಿ ಬರ್ತದೆ. ಇಲ್ಲಿ ಮುನ್ ಅಂತ ಹಾಕಿದ್ದಾರೆ ನೋಡಿ, ಧನುರ್ ರಾಶಿಯಲ್ಲಿ ಮುನ್ ಅಂತ ಹಾಕಿದ್ದಾರೆ, ಅದು ಮುಂಥ. ನಿಮಗೆ ಅಷ್ಟೂ ಇಲ್ಲ ಅಂದರೆ ನೀವು ಬೇಸಿಕ್ಸ್ ಇದನ್ನು ಸ್ಟಾರ್ಗಳನ್ನು ಒತ್ತಿ ಇಲ್ಲಿ ಮುಂಥ ಅಂತೇಳಿ, ಇಲ್ಲಿ ಇಲ್ಲಿ ನೋಡಿ ಮುಂಥ ಅಂತ ಇದೆ ನೋಡಿ, ಮುಂಥ ಹದಿನಾರು ಡಿಗ್ರಿ ನಲ್ವ ಹನ್ನೆರಡು ನಿಮಿಷ ನಲವತ್ನಾಲ್ಕು ಪಾಯಿಂಟ್ ನೈನ್ ಒನ್ ಸೆಕೆಂಡುಗಳು. ಆಮೇಲೆ ಇಲ್ಲಿ ನೀವು ಸೂರ್ಯನನ್ನು ನೋಡಿದರೆ ನೋಡಿ, ಸೇಮ್ ಅಲ್ಲಿ ಕುಂಡಲಿಯಲ್ಲಿ ಹೇಗಿದೆಯೋ ಹದಿನಾರು ಡಿಗ್ರಿ ಹನ್ನೆರಡು ನಿಮಿಷ ನಲವತ್ತೆಂಟು ಪಾಯಿಂಟ್ ಎರಡು ಆರು ಸೆಕೆಂಡುಗಳು ಪೂರ್ವಾಷಾಢ ಒಂದೇ ಪಾದವೇ ಬರಬೇಕು. ಅದು ಬಂದರೆ ಮಾತ್ರ ನಿಮ್ಮದೆಲ್ಲ ಪ್ರಿಡಿಕ್ಷನ್ ಕರೆಕ್ಟ್ ಆಗ್ತದೆ. ಇಲ್ಲಿ ನಾವು ಯಾವುದು ನೋಡ್ತಾ ಇದ್ದೀವಿ ಅಂದರೆ ಮುದ್ದಾ ಮುದ್ದಾದೇಶೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ವಿಂಶೋತ್ರಿ ದಶ ಮುದ್ದಾದೇಶ ಅಂತ ತಾಜಕ ಕುಂಡಲಿ ವಾರ್ಷಿಕ ಕುಂಡಲಿಯನ್ನು ಮುದ್ದಾದೇಶ ಮುಖಾಂತರ ಹೇಳಲಿಕ್ಕಿದ್ದೇನೆ. ಮುಂಥ ಹನ್ನೊಂದನೇ ಮನೆಯಲ್ಲಿ ಸಂಸಾರದಲ್ಲಾಗುವಂಥ ಸಂತೋಷಮಯ ಜೀವನದ ಅನುಭವವನ್ನು ಮಾಡಿಸೋನು. ಇಲ್ಲಿ ರಾಜಕೀಯ ಜಯವು ಸಿಗ್ತದೆ, ವ್ಯಾಪಾರದಲ್ಲಾಗುವ ಲಾಭದ ಪರಿಚಯವು ಇಲ್ಲಿ ಆಗ್ತದೆ. ಮುಂತ ಒಂಬತ್ತನೇ ಮನೆಯಲ್ಲಿ ಕೂಡ ಬಹಳ ಶುಭ ಫಲಗಳನ್ನೇ ಕೊಡ್ತಾನೆ ಅಂತ ನಿಮಗೆ ಮೊದಲೇ ಹೇಳಿದ್ದೇನೆ. ಮುಂತ ಐದನೇ ಮನೆಯಲ್ಲಿ ಕೂಡ ಮಕ್ಕಳ ಸಂತೋಷವನ್ನು, ಧಾರ್ಮಿಕ ಕೆಲಸವನ್ನು ಮಾಡುವ ಸಂದರ್ಭಗಳನ್ನು ಕಲ್ಪಿಸಿಕೊಡ್ತಾನೆ ಅಂತ ಹೇಳಿದ್ದೇನೆ. ಮುಂತ ಎರಡನೇ ಮನೆಯಲ್ಲಿ ಆಯುಸ್ಸನ್ನು ತೋರಿಸುತ್ತೆ, ಶಾಂತಿಯುತ ಜೀವನವನ್ನು, ಹಣಕಾಸಿನ ಸೇಫ್ಟಿಯನ್ನು ತೋರಿಸುತ್ತೆ ಅಂತ ನಿಮಗೆ ಹೇಳಿದ್ದೇನೆ. ಮುಂತ ನಾಲ್ಕು ಆರು ಏಳು ಎಂಟು ಹನ್ನೆರಡು ಅಲ್ಲಿ ಒಳ್ಳೆಯದನ್ನು ಮಾಡುವುದಿಲ್ಲ. ಮುಂತ ಒಂಬತ್ತು ಹತ್ತು ಹನ್ನೊಂದು ಆಮೇಲೆ ಐದು ಎರಡು ಮತ್ತು ಐದನೇ ಮನೆಯಲ್ಲಿ ಕೂಡ ಬಹಳ ಒಳ್ಳೆ ಚೆನ್ನಾಗಿ ಮಾಡ್ತಾನೆ. One two three five it is good.
For materialistic results ಅಂತ ಹಾಕಿದ್ದಾನೆ. ಓಕೆ, ಮುಂತ ಆಸ್ಪೆಕ್ಟೆಡ್ ಬೆನಿಫಿಕ್ಸ್ ಆಲ್ಸೋ ಒಳ್ಳೆ ರೀತಿಯಲ್ಲಿ ಫಲಗಳನ್ನು ಕೊಡ್ತಾನೆ. ಮುಂತ ಮೇಲ್ಫಿಕ್ಸ್ ಜೊತೆಯಲ್ಲಿದ್ದರೆ ಕೆಟ್ಟ ಫಲಗಳನ್ನು ಕೊಡ್ತಾನೆ ಅಂತ. ಈಗ ನೀವು ನೋಡಬೇಕಾದ್ದು ನೋಡಿ, ಇಲ್ಲಿ ಎರಡು ವಿಷಯಗಳನ್ನು ಮಾತ್ರ. ಒಂದು ಸೂರ್ಯನ ಡಿಗ್ರಿಯನ್ನು ನೋಡಿ, ಇನ್ನೊಂದು ಮುಂತ ಎಲ್ಲಿದೆ ಅಂತ ನೋಡಿದ್ರೆ, ಇವತ್ತು ಮುಂತ ಸಾರಿ ಈ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತರ ಮುಂತ ಮತ್ತೆ ವಾರ್ಷಿಕ ಲಗ್ನ ವಾರ್ಷಿಕ ಲಗ್ನ ಎರಡೂ ಧನುರಲ್ಲೇ ಇರೋದ್ರಿಂದ ಬಹಳ ಇಡೀ ವರ್ಷ ಒಳ್ಳೇದಾಗಲಿಕ್ಕಿದೆ. ಆಮೇಲೆ ಇನ್ನೊಂದು, ಅದು ಯಾವ ಮುಂತ ಎಲ್ಲೆಲ್ಲಿ ಬಂದ, ಮುಂತ ಎರಡನೇ ಮನೆಯಲ್ಲಿ ಬಂದರೆ ಒಳ್ಳೇದಾಗ್ತದೆ, ಐದನೇ ಮನೆಯಲ್ಲಿ ಬಂದರೆ ಒಳ್ಳೇದಾಗ್ತದೆ, ಹತ್ತನೇ ಮನೆಯಲ್ಲಿ ಬಂದರೆ ಒಳ್ಳೇದಾಗ್ತದೆ, ಹಾಗೂ ಹನ್ನೊಂದನೇ ಮನೆಯಲ್ಲಿ ಬಂದರೆ ಒಳ್ಳೇದಾಗ್ತದೆ. ಕುಂಭ ರಾಶಿಯವರಿಗೆ ನಾನು ಹೇಳಲಿಕ್ಕಿದ್ದೇನೆ, ಅದು ಅವರಿಗೆ ಹನ್ನೊಂದನೇ ಮನೆಯಲ್ಲಿದೆ. ಅದೇ ಮೀನರಾಶಿಯವರಿಗೆ ಅದು ಹತ್ತನೇ ಮನೆಯಲ್ಲಿದೆ. ಇದನ್ನು ನೀವು ಅನ್ ನೋಡಬೇಕಾದಂತಹ ವಿಚಾರಗಳು. ಮುದ್ದಾ ದಶೆ ನೋಡಿ, ಜೂ ಬೃಹಸ್ಪತಿ ದಶೆ, ಬೃಹಸ್ಪತಿ ಅಂತರ್ದಶೆ, ಬೃಹಸ್ಪತಿ ಪ್ರತ್ಯಂತರ ದಶೆ ನಡೀತದೆ. ಬೃಹಸ್ಪತಿ ದಶೆ ಯಾವಾಗ? ಐದು ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಬೃಹಸ್ಪತಿ. ನೋಡಿ ಇಲ್ಲಿ ನೀವು ನೋಡ್ಬೋದು ಸಣ್ಣ ಸಣ್ಣ ದಶೆಗಳು, ಪೀರಿಯಡ್, ದಶಾ ಪೀರಿಯಡ್ ಬಹಳ ಸಣ್ಣದು, ಈ ಒಂದು ಇಪ್ಪತ್ತು ದಿವಸದ ದಶ ಆಯ್ತಾ. ಹಾಗೆ ಅಂತರ್ದಶೆ ಕೂಡ ಹಾಗೆ ಒಂದು ಹನ್ನೊಂದು ಹತ್ತು ದಿವಸದ ಅಂತರ್ದಶ, ಪ್ರತ್ಯಂತರ ದಶೆ ಒಂದು ಒಂದೇ ದಿವಸದ ಪ್ರತ್ಯಂತರ ದಶ. ಸೊ ಅದರಿಂದ ನೀವು ಇದನ್ನ ಬಹಳ ಸ್ಟಡಿ ಮಾಡಬೇಕಾಗತ್ತೆ. ಮತ್ತೆ ಪ್ರಾ ಈ ಫಲಗಳೆಲ್ಲ ಗ್ರಹಗಳು ಎಲ್ಲೆಲ್ಲಿರ್ತಾರೋ ಅಲ್ಲಲ್ಲೇ ಆಯ್ತಾ. ಈಗ ವರ್ಷ ಫಲಗಳನ್ನು ಮೀನರಾಶಿಯವರಿಗೆ ಹೇಳೋಣ. ಮೀನರಾಶಿಯವರು ಮುಂತ ದಶಮದಲ್ಲಿ ಬರ್ತಾನೆ. ಮುಂತ in tenth house get the benefits from boss, government, some name, fame will be coming, some good deeds will be taken place. You get a position in either in your company or in the society. You get the benefit from your colleagues, your relatives, neighbors join you for new career and business. This is a good time for you. You get a position here. ಅಂದರೆ ಮುಂತ ಹತ್ತನೇ ಮನೆಯಲ್ಲಿ ಏನು ಮಾಡ್ತಾನೆ ಅಂದರೆ ನಿಮಗೆ ಒಳ್ಳೆ ಕೆಲಸವನ್ನು ಕೊಡ್ತಾನೆ. ಕೆಲಸ ಇಲ್ದಿದ್ದವರಿಗೆ ಕೆಲಸ ಒಳ್ಳೆ ಕೊಡ್ತಾ ಕೊಡಿಸ್ತಾನೆ. ಅದು ಒಂದು ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತದೆ ಆಯ್ತಾ. ಸೊ ಇನ್ನೊಂದು ಏನಂದರೆ he is able to fulfil your desires. ಏನೇ ನಿಮ್ಮ ಡಿಸೈರ್ ಇದ್ರೂ ಅದನ್ನು ಫುಲ್ಫಿಲ್ ಮಾಡ್ತಾನೆ ಆಯ್ತಾ. ಆಸ್ಪೀಷಿಯಸ್ ರಿಸಲ್ಟ್ಸ್ ಅನ್ನ ಕೊಡ್ತಾನೆ, ಒಳ್ಳೆ ಫಲಗಳನ್ನು ಕೊಡ್ತಾನೆ ಅಂತ. ಮೀನರಾಶಿಯಲ್ಲಿ ನಿಮ್ಮ ಧನಾಧಿಪತಿಯಾದ ಹಾಗೂ ಭಾಗ್ಯಾಧಿಪತಿಯಾದ ಕುಜನ ಇರುವುದರಿಂದ ಭೂಮಿಯಿಂದ ಲಾಭ, ಭೂಮಿಯ ಪ್ರಾಪರ್ಟಿಯಿಂದ ರೆಂಟಲ್ ಇನ್ಕಮ್ ನಿಮಗೆ ಬರ್ತದೆ ಆಯ್ತಾ. ಇನ್ನು ನಿಮಗೆ ಮಂತೇಶ ಮುಂತೇಶ ಎಲ್ಲಿದ್ದಾನೆ? ಮುಂತೇಶ ಮತ್ತೆ ಲಗ್ನೇಶ ಇಬ್ಬರು ಗುರು, ನಿಮ್ಮ ರಾಶಿ ಅಧಿಪತಿ ಗುರು ಎಲ್ಲಿದ್ದಾನೆ? ನಿಮ್ಮ ಭಾಗ್ಯದಲ್ಲಿದ್ದಾನೆ. ಗುರು ಯಾರ ಜೊತೆಗಿದ್ದಾನೆ? ಬುಧನ ಜೊತೆಗಿದ್ದಾನೆ. ಬುಧ ಯಾರು? ನಾಲ್ಕನೇ ಮನೆ ಅಧಿಪತಿ ಹಾಗೂ ಏಳನೇ ಮನೆ ಅಧಿಪತಿ. ಆದ್ರಿಂದ ಮೀನರಾಶಿಯವರಿಗೆ ಸುಗ್ಗಿಯೋ ಸುಗ್ಗಿ, ಸುಗ್ಗಿಯೋ ಸುಗ್ಗಿ ಆಯ್ತಾ. ಇನ್ನು ಶುಕ್ರನು ಎಲ್ಲಿದ್ದಾನೆ? ಶೌರ್ಯಾಧಿಪತಿಯಾಗಿ ಮತ್ತು ಅಷ್ಟಮಾಧಿಪತಿಯಾಗಿ ಅಷ್ಟಮದಲ್ಲಿ ಇರುವುದರಿಂದ ನಿಮಗೆ ಈ ವರ್ಷ ಉತ್ತಮ ಆಗುವುದು. ಅದೇ ಗುರು ನಿಮ್ಮ ವಾರ್ಷಿಕ ಲಗ್ನೇಶನಾಗಿ ಹಾಗೂ ಮುಂತೇಶನಾಗಿ ಭಾಗ್ಯದಲ್ಲಿರುವುದರಿಂದ ನಿಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಾಗ್ಯದ ರೇಖೆ ಮೇಲಕ್ಕೆ ಹೋಗ್ತಾ ಇರ್ತದೆ. ಇನ್ನು ಒಂದೇ ಒಂದು ನಿಮಗೆ ತೊಂದರೆ ಏನು ಅಂದ್ರೆ ಸೂರ್ಯ ಮತ್ತು ಶನಿಯು ದಶಮದಲ್ಲೇ ಇರುವುದರಿಂದ ನೀವು ನೀವು ತಂದೆಗೆ, ನಿಮ್ಮ ತಂದೆಯಿಂದ ಹಾಗೂ ನಿಮ್ಮ ಮಾವನಿಂದ ನೀವು ಜಗಳವನ್ನು ಮಾಡಲಿಕ್ಕಿರುವಿರಿ. ಅದರಿಂದ ಅವರಿಂದ ದೂರ ಇರುವುದೇ ಬಹಳ ವಾಸಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಂದೆ ಮತ್ತು ಮಾವನಿಂದ ದೂರ ಇರಿ. ಮೀನ ಲಗ್ನ, ಮೀನ ರಾಶಿ, ಮೀನ ಲಗ್ನದವರೇ, ಅರ್ಥವಾಯಿತೇ? ಹಾ, ಇನ್ನು ಕೇತು ಲಾಭದ ಮನೆಯಲ್ಲಿರುವುದರಿಂದ ನಿಮಗೆ ಧಾರ್ಮಿಕದಿಂದ, ಜ್ಞಾನದಿಂದ, ಜ್ಯೋತಿಷ್ಯದಿಂದ ಲಾಭವಾಗಲಿಕ್ಕಿದೆ. ಇದಿಷ್ಟು ಹೇಳಿ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ವಾರ್ಷಿಕ ಫಲಗಳು, ಈ ವಾರ್ಷಿಕ ಫಲಗಳು ಬಹಳ ಪ್ರಸಿದ್ಧಿಯನ್ನು ಪಡೆಯಲಿಕ್ಕಿದೆ. ಇನ್ನು ಮುಂದೆ ವಾರ್ಷಿಕ ಒಂದು ವರ್ಷ ಕೆಲವರಿಗೆ ಬೇಕಾಗ್ತದೆ, ಸರ್ ಎರಡು ತಿಂಗಳಿಂದ ಫಲ ಹೇಳಿ ಸರ್, ಒಂದು ತಿಂಗಳಿಂದ ಫಲ ಹೇಳಿ ಸರ್ ಅಂತ ಹೇಳ್ತಾರೆ. ಈ ಒಂದು ತಾಜಕ ಕುಂಡಲಿಯಿಂದ ನೀವು ಕೂಡ ಒಂದು ಎರಡು ತಿಂಗಳಿಂದ ಫಲಗಳನ್ನು ಹೇಳ್ಬೋದು, ನಾಳೆ ಏನಾಗ್ತದೆ ಅಂತ ಕೂಡ ಹೇಳ್ಬೋದು. ಆದರೆ ಅಷ್ಟು ನಿಖರವಾಗಿ ಹೇಳಬೇಕಾದ್ರೆ ಅಂಥ ಜ್ಯೋತಿಷ್ಯಗಾರರೇ ಆಗಬೇಕೇ ವಿನ ಆಲ್ತು ಫಾಲ್ತು ಜ್ಯೋತಿಷ್ಯಗಾರರಿಂದ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದನ್ನ ನಾನು ಬರೇ ಎರಡು ಗಂಟೆ ಎದ್ದು ಇದನ್ನೆಲ್ಲ ರಿಸರ್ಚ್ ಮಾಡಿ ಆಮೇಲೆ ಒಂದು ಎರಡು ದಿವಸ ಅದನ್ನು ಮುಂತನ್ನ ಆಮೇಲೆ ವಾರ್ಷಿಕ ಲಗ್ನವನ್ನು ಸ್ಟಡಿ ಮಾಡಿದ ಮೇಲೇನೆ ನಿಮಗೆ ನಾನು ಹಾಕ್ತಾ ಇದ್ದೀನಿ. ಆಯ್ತಾ? ಇದಿಷ್ಟು ಮೀನರಾಶಿಯ.